ಏನು ಕಾಡ್ತಾರೋ ಮರೆ, ಊರಾಗ ಹುಡುಗರು ಅಡ್ಡಾಡ್ಬೇಕ ಬ್ಯಾಡ ನಾವು.
ನಿನಗ್ ಹುಡುಗಿಯರ್ ಅಡ್ಯಾಡ್ಬೇಕ ಬ್ಯಾಡ? ಕಣ್ಣು ಕಾಣ್ತಾನ, ಕಣ್ಣಾಗ ಎಮ್ಮಿ ಸಣಿ ಪಾತ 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 ಅಂತ ಹಾಕ್ಯಾವಲ್ಲ ಚೊಕಮಾರ.
ಏನಂತ ಆ ಬಲ್ಲ ಇನ್ನೊಂದು ಮಾತು ಹೇಳ್ಯಾರ,
ಏನ್ ಹೇಳ್ಯಾರಪ್ಪ?
ಅವು ಏನ ಬಂದಕ್ಕೆ ಏನ ಕಾಣಂಗಿಲ್ಲ ಅಂತ.
ಮುಚ್ಚಬಾಯ್. ಅದೇನೋ ಅಂತಾರ, ಮೀಸ್ ಬಂದ ದೇಶ ಕಾಣ್ಲಿಲ್ಲ ಅಂತ.
ಹ್ಮ್, ಮೀಸ್ ಬಂದವ ದೇಶ ಕಾಣ್ಲಿಲ್ಲ. ಹ್ಮ್, ಹೋಲ್ ನೀ ಯಾವ ಯಾವಕ್ಲೇ
ಯಾವಲ ಬಾಡ್ಕೋ ತಿಣ್ಕ್ಯಾಡಿ ಟಿಣ್ಕ್ಯಾಡಿ ನಮ್ಮ ಊರಿಗೆ ಬಂದಿವ್, ಎಕಡೆ ಪಕಡೆ ಮಾತಾಡ್ತೇನೆ ಇನ್ನು ಅವನ.
ಯಾವಕ್ಲೇ ಬೋಳಿ ಭಾರತ್.
ಬೋಯ ಮೊಳಕಾಲ ತುರ್ಕ್ಯಾರ ಮಗನ ಬೋಳಿ ಗಿಳಿ ಅಂದ್ರ ಸಾಯ್ತತೇನ ಯವ್ವ ಇದು?
ನಮ್ಮ ಚಂದನ ಓಣ್ಯಾಗ ನೀ ಸಣ್ಣನ ಬೆಳ್ಳಕ್ಕಿ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ದನಿ ಮೇಲೆ ಕೂನ ಹಿಡಿಯಾಕಿ, ನಾ ಊರಾಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತಿ ನನ್ನಾಕಿ. ವಾ
ಬ್ಯಾನಿ ತಿನ್ನಾಕತ್ತೇನೆ, ಹಿಂಗ್ಯಾಕ್ ಮಾಡಕತ್ತೀವಿ ಅಂತೇಳಿ.
ಶಿವ ಶಿವ, ಊರಾಗ ಒಟ್ಟ ಹುಡುಗರಿಲ್ಲ ಅಂತ ಮಾಡಿದ್ನ್ಯಾ, ಇದು ಹುಡುಗಿಯರಿಲ್ಲ ಅಂತ ಮಾಡಿದ್ನ್ಯಾ, ಈಗ ಸಿಕ್ಕಲ್ಲ.
ಹುಡುಗರಿಲ್ಲ. ಹಾ ನಮಸ್ಕಾರ.
ನಮಸ್ಕಾರ ರೀ, ಆರಾಮದ್ರಿ? ಬರ್ರಿ. ಅಯ್ಯೋ, ಕೊಬ್ಬರಿ ಎಣ್ಣೆ ಮಿಸ್ ಆತ್ ನೋಡ್ರಿ ನನಗೆ, ಮಸಾಜ್ ಹಾಕಿತ್ತು.
ಎದಕ್ಕ ಏನು ಲಜ್ಜಿಗೆಟ್ಟ ಬಂದಿಲ್ಲ ಊರಿಗೆ?
ನನಗೇನು ಹೊಸ ವಲ್ರಿ ಇವು.
ಹಾ
ಆರಾಮದ್ರಿ ಇಲ್ಲಿ ನೀವು? ನಮಸ್ಕಾರ ರೀ.
ನೋಡಿಲೆ ಹಿಚ್ಗೆ ಸಾಯಿ ಹೊಡ್ತೀನಿ. ಏನು ಬರಗೆಟ್ಟವಾಗಿಲ್ಲ ನೀನ?
ಮತ್ತೆ ಬರಗಟ್ಟಾಗ ಪ್ರೀತಿ ಬರೋದ್ರಿ. ಹುಡ್ಕೇಳ್ರಿ ನೀವು, ಮರುಭೂಮಿಯಾಗ ನೀರು ಸಿಗ್ತತಿ. ಈ ಇಂಡಿಯಾದ ನಾನು ಹುಡ್ಕೇಳ್ರಿ, ನೀವು ಸಿಗಂಗಿಲ್ಲ. ಇವು ಆರಾಮದ್ರಿ ಅಲ್ಲಿ ನೀವು?
ಬಾಯ್ ಸೊಂಟನ ಕುಂದ್ರ ಮಗನ ಇಲ್ಲಿ.
ಶಿವ ಶಿವ,
ಏನಾಯ್ತು
ಏನು ಸೊಂಟ್ರಿ ನಿಮ್ಮ ಸೊಂಟ? ನೋನು ಬಳಕೋ ಬಳ್ಳಿ ಆಗೈತಿ ಅಲ್ರಿ,
ಅಪ್ಪ? ಇದು ಬಳಕ ಬಳಕ ಅಂತ ನಿನಗ
ನನ್ನ ಕಣ್ಣಿಗೆ ಹೆಂಗೆ ಕಾಣಿಸೈತಿ ಅದು? ಕಲ್ಲಂಗಡಿ ಬೀಜ ಆಗೈತಿ ನೋಡಿ.
ಕಲ್ಲಂಗಡಿ ಬೀಜ?
ಹಾ, ಅದ್ರ ಬೀಜ ನಾಟ್ಯಂದ ಇದು ಬಳ್ಳಿ ಬರ್ತಲ್ರಿ.
ನಾನೇನ್ ತೇಜವನ್ ಮಾಡಿ ಏನ ಕಲ್ಲಂಗಡಿ ಬೀಜ ಮಾಡಕ?
ಇಲ್ರಿ, ಸೇಮ್. ನಮ್ಗೆ ಇದಕ್ಕೆ ಊಟದ ಭಾಳ ಖರ್ಚು ಇಲ್ರಿ, ಯಾಕಂದ್ರೆ ನಮ್ಮಿಬ್ರಿಗೂ ಹೊಟ್ಟೆ ಯಾವುದು ಬ್ಯಾನ್ ಯಾವುದು ಒಂದು ಗೊತ್ತಿಲ್ರಿ.
ಹಾ
ಏನು ಸೊಂಟ್ರಿ ಇವ್ ನಮ್ಮ ನಿಮ್ಮ ಸೊಂಟ ಹಿಂಗೈತಿ, ನಿಮ್ಮ ಉಂದ್ ಹೆಂಗಿರ್ಬೇಕಂತ ವಿಚಾರಿಸ್ಬಿಟ್ಟೆ.
ಏಯ್ ತುಳ್ದ ಬಿಟ್ಟೆಲ್ ಮಗನ.
ಅಲ್ಲ, ವಿಚಾರ ಮಾಡಕತ್ತಿದ್ದೆ, ಇಂಥ ಸೊಂಟ ನಿಮ್ಮವ್ವ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾದ್ರೆ ನಿಮ್ಮ ಬೆಸ್ಟ್ ಕೊಬ್ಬರಿ ಬೆಲ್ಲ ತಿಂದನಂತ ನಾ ವಿಚಾರಕ್ಕೆ.
ಹಾ ನಮ್ಮ ಅಪ್ಪ ತಿಂತ ನನ್ ಕೊಬ್ಬರಿ ಬೆಲ್ಲ.
ಆರಾಮದ್ರಿ ಅಲ್ಲ?
ಹಾ ಹೆಂಗ್ ಕಾಣಕತ್ತೀನಿ ನಿನಗ?
ಬರ್ರಿ, ನಮಸ್ಕಾರ.
ಮಾನಗಿಡಿ ಸೊಂಟ ನೋಡಿಲ್ಲ ಇಂತಾವ್ ಯಾವಾಗೂ ನೀನ?
ಅಲ್ಲ, ಎಂತೆಂಥವ್ ನೋಡೀನ್ರಿ ನಾನು, ಇಂಥದ್ ನೋಡಿಲ್ಲ.
ಎಂತಿಂತಾವ್ ಎಂತಾವ್ ನೋಡಿ.
ನಿಮ್ಮದು ನೋಡ್ರಿ ಬಳಕೋ ಬಳ್ಳಿ ಆಗೈತಿ. ಕೆಲವೊಂದು ಇರ್ತಾವು, ಕೆಲವೊಂದು
ಎಟ್ಟ
ಬ್ಯಾರಲ್ ನುಂಗದಾಗ ಆಗಿರ್ತಾವು.
ಯಾರ ಕರಿಬೇಕು? ಲೈಲಂಡ್ ಲಾರಿ ಹೊಳ್ದಂಗಾಗತ್ತೆ ಏನ್ರಿ?
ಮತ್ತೊಬ್ರ ಹಂಗಸಿ ಹಂಗಸಿ ನಿಮ್ಮವ್ರು ನಿಮ್ಗೆ ಅಂತಾವ ಸಿಗ್ತಾವ ಲಾಸ್ಟಿಗೆ.
ಏ ನಮಗ ಅಂತವ ಸಿಕ್ಕವ್ರಿ ಭಾಳ.
ಏ ಯಾವ ಊರವನೇ ನೀನು?
ಓ, ಇನ್ನ ಮ್ಯಾಟ್ರಿಗೆ ಬಂದಿಲ್ಲನ್ರಿ ನಾನು.
ಹೆಂಗ್ ಕಾಣತೈತ್ ನೋಡಿ.
ನೋಡ್ರಿ, ನಂದು ಕೊಪ್ಪಳ ಜಿಲ್ಲೆ ಯಲಬುರ್ಗ ತಾಲೂಕು ಹಿರೇಬೀಟನಾಳ ಅಂತ ಊರ್ರಿ.
ಇಲ್ಲಿ ಯಾಕೆ ಬಂದಿ?
ಮನೆ ಹುಡುಕಾಡಿಕಂತ ಬಂದಿದ್ದೆ, ಮನೆ ಸಿಕ್ಕಿಲ್ಲ. ನೀ ಬಂದ್ ಹಾದಿ ನೀನ್ ನೋಡ್ದೆ ನಿಂತೆ.
ಹೆಣ್ಮಕ್ಳು ಕೇಳಿದ್ರ ಮನಿ ಸಿಗ್ತಾವ ಜೋಕುಮಾರ. ಓ ನೋಡಿ ಅಡ್ಡಾಡ್ಬೇಕ.
ಅಯ್ಯ, ವಯಸ್ಸಿನ ಹುಡುಗರಿದ್ದಲ್ಲೇ ಮನೆ ಸಿಗ್ತಾವ ಜೋಕುಮಾರಿ.
ನಿನ್ನ ಬಾಯ ಮೊಳಕಾಲ ತುರ್ಕ್ತೀನಿ ಈಗ ಜೋಕುಮಾರಿ ಅಂದ್ರ.
ಸುಮ್ ನೀವ ಇಳಿದು ಬಿಡ್ರಿ. ಮುಂಜಾನೆ ಎದ್ದು ಕೆಮ್ಮದಾಗ ಹೊರಗೆ ಬರ್ರಂತ್ರಿ.
ಅಲ್ಲಪ್ಪ ಯಪ್ಪ, ಥೂ ದರಿದ್ರ ಮಗನ.
ಕೆಮ್ಮದಾಗ ಅವಾಗ ಆರಾಮಂದ್ರಿ ಅಲ್ಲ?
ಒಲಪ್ಪ ಯಪ್ಪನ ಮತ್ತಾರಾಮ್ ಕೇಳ್ತಿಲ್ಲ ಲೇಲೆ ಹಾಫ್ ಮಾಡಿ ನನ್ನ ಮಗನ ಎಲ್ಲ ಗಂಟು ಬಿದ್ದಿಲ್ಲ
ಎಲ್ಲೇವ ಗಂಟು ಬಿದ್ದಿಲ್ರಿ. ಹ್ಞೂ ಅಂದ್ರೆ ಇಲ್ಲೇವ ಗಂಟು ಬೀಳ್ತಾನ. ಅದಕ್ಕೆ
ಅಂದ್ರ
ನಾ ಇವ್ ಹುಡುಕಾಡಿಕಂತ ಬಂದಿದ್ರಿ.
ಯಾವನ
ಅವ ಪಿತೃಪಿಲ್ಲಿ ಮಗ ಅದನಲ್ರಿ ಅವ. ಆ ತಲೆಯಾಗ ಇಲ್ಲಿ ಇಷ್ಟ ಬ
ಅವನ ಹೆಸರು ತಗೊಂಡ್ರೆ ನಿಮ್ಮ ಅಕ್ಕನ ಆಣೆ ಆಗೈತ್ ನೋಡು.
ಆಗ್ಲಿ, ನಮ್ಮ ಅಕ್ಕ ನಾಣ್ಯದಾಗ ಇಷ್ಟ ಕೂದಲಿತ್ತು ಅಂತ್ರಿ ಅವ್ನು ಬೋಳ್ಸ್ಯಾನಂತ. ಯಾವಾಗ ನೋಡ್ರಿ ನಿಷೇಧಾಗ ತೆಗಿರ್ತಾರಂತವ.
ಓ ನಮ್ಮ ಅಪ್ಪ ಜೂನಿಯರ್ ಸುದೀಪ ಊರಾಗಿಲ್ಲ ಹಂಗ ಅಂತಾರ ನಮ್ಮ ಅಪ್ಪಗ.
ಹೂವ ಎಂತದ ಅಯ್ಯವ್ವ
ಯಾವ್ದಯ್ಯಪ್ಪ?
ಅವನ. ಹ್ಞೂ,
ಹಾ ದರ್ಶನ್ ಇದ್ದಂಗದ ನಮ್ಮಪ್ಪ.
ಅದಕ್ಕ ಬ್ಯಾಡ ಅನ್ಬೇಡ ಅಂತ ಮಹಾತ್ಮನ ಹೆಸರು ಯಾಕೆ ಕೆಡಿಸ್ತೀರಿ? ಯಾರ ಸುತ್ತಾರ ನಿಮ್ಮ ನಡದಾರ್ಯಾಗ.
ಯಾಕೆ ಸುಡ್ತಾರ?
ಡಿ ಬಾಸ್ ಅಂತೀಯಲ್ಲ,
ಡಿ ಬಾಸು, ಜೂನಿಯರ್ ಗಣೇಶ, ಸುದೀಪ ಎಲ್ಲ ಮಿಕ್ಸ್ ಆಗಿ ಹುಟ್ಟ್ಯಾನವ.
ಅಂದ್ರ ಓಸ್ರಿಗೆ ಒಬ್ಬನ ಹುಟ್ಟ್ಯಾನ.
ಏಯ್
ಅಲ್ಲ, ಹೇಳಿದ್ರಿ ಮಾತು ಹೇಳಿದೆ.
ಎಲ್ಲಾರು ಇದ್ದಂಗದ ನಂದೆ ನಮ್ಮಪ್ಪ.
ಅವನ್ ನಡಿಗೆ ಬಹಳ ಚಂದ ಐತಂತ್ರಿ.
ಯಪ್ಪ ತೋರ್ಸ್ಬೇಡ, ಏನು ನಿನಗೆ ಹೇಳಂದಿಲ್ಲ ನಾನು.
ಅವನು ಒಂಟಿ ಸಲಗ, ಆ ನಿನ್ ನಡೆದಿದ್ದೇ ದಾರಿ ಅಂತಾರಲ್ರಿ. ಭಾಳ ಚಂದ ನಡಿತಾನಂತ್ರಿ.
ನಿಮ್ಮ ಅಕ್ಕ ನಮ್ಮ ಅಪ್ಪನ ಹೆಂಡತಿ, ಅದಕ್ಕ ಗಂಟು ಬಿದ್ದಿದ್ದಳಕ್ಕಿ ನಮ್ಮ ಅಪ್ಪಗ.
ಯಾರಿಗೆ? ಯವ್ವ, ಆಕಿನೂ ಬರಿಗೆಟ್ಟಿದ್ಲನ. ಏನ್ ನಾಲ್ಕು ವರ್ಷ ತಡದ್ರ ಚಲೋದವ್ ಸಿಗ್ತಿದ್ದ. ಕೂದ್ಲಕ್ ಬೆನ್ನ ಹತ್ತೇಳಂತ ಕೇಳಿದ್ರಿ, ಕೂದ್ಲ ಇಲ್ಲಲ್ಲ ಅವನು. ಯಾಕ
ನಿಮ್ಮಂತ ಹಾಕ್ಬೇಡ ಮಕ್ಕಳು ನಿಮ್ ಖಾನಂದರೆಲ್ಲ ಹರ್ಕೊಂಡ್ ತಿಂದಾರ.
ಅಂದ್ರ ಅವನು ಕೂದ್ಲಿನ ಶಾವಿಗೆ ನಾವು ಕಿತ್ ಕಿತ್ಕೊಂಡ್ ಕಿತ್ ಕಿತ್ಕೊಂಡ್ ತಿನ್ನಾಕ. ಪುಣ್ಯ ತಲೆ ಅಂದ್ ಹೇಳಿದೆವ, ಬಗ್ಗಿಗಳಂದ್ ಹೇಳಲಿಲ್ಲ.
ಥೂ
ಅಲ್ ಬಗಲ ಅಂತ ತಿನ್ಬೋದು ಬಿಡು.
ಏನಕ್ಕಪ್ಪದಿಲ್ಲ ನಿಮ್ಮ ಅಣ್ಣತಮ್ಮರೆಲ್ಲ ತಿಂತಾರ್ತವ ಅಲ್ಲಿವ.
ಆತವ ಇಲ್ಲ, ಹಂಗ ಹಂಗಿದ್ರು ಓಕೆ ರೀ ನಮಗೆ.
ಈಗೇನು ಕೇಳ್ದಿಲ್ಲ ಅವ್ ಮನಿ
ಮನೆ ಕೇಳಿದೆ, ಇಲ್ಲಿ ಬಾಡಿಗೆ ಇಲ್ಲ ಅಂತ್ರಿ ಅವಂದು.
ಬಡಗಿಲ್ಲ ಅಂತ
ಇಲ್ಲಂತ ಅದು ಬಚ್ಚಲ ಹಸಿದ್ರ ಅಷ್ಟ ಅಣಿಕೆ ಹಾಕ್ಬೇಕಂತ್ರಿ.
ಬಚ್ಚಲ ಹಸಿ ಇದ್ರ ಅದಕ್ಕೇನು ಸಂಬಂಧ?
ಹಾ, ಅವನ ಮನ್ಯಾಗ ಹೆಣ್ಣು ದಿಕ್ಕಿಲ್ಲ ಅಂತ್ರಿ.
ಹೆಣ ದಿಕ್ಕಿಲ್ಲ ಅಂತ ನೀ ಏನ್ ಕೇಳಿ ಕರೆಕ್ಟಾಗಿ ಹೇಳ.
ಜಳಕ ಎಲ್ಲಿ ಮಾಡ್ತೀನಿ ಅಂತ ಕೇಳಿದೆ, ಘಟದಂಡಿ ಕುಂತು ಮಾಡ್ತೀನಿ ಅಂದವ. ಮತ್ತು ಬಚ್ಚಲ ಕಿತ್ತ ಕಟ್ಸಿದೆ ಅಂತ ಕೇಳಿದೆ, ಬಚ್ಚಲ ಮನೆಗೆ ಹೆಸರಿಗೆ ಇರ್ಬೇಕಂತ ಹೇಳಿದ. ಯಾವಾಗ ನೋಡ್ರಿ ಬರೀ ಹುಡ್ರು ಸಾಲಿ ಬಡಕ್ ಹೋಗಿರ್ತಾನಂತವ. ಏ ಡ್ರೈವರ್ ಅದಾನನ್ರಿ ಅವ.
ನೀ ಪಕ್ಕ ಏನ್ ಕೇಳಿ ಮೊದಲು ಹೇಳದ.
ಮನಿ ಕೇಳಿನಿರಿ, ಇಲ್ ಇಲ್ಲಂದ.
ಹಾ, ಮನಿಯ ಇಲ್ಲ ಹಾ,
ಭಾಳ ಶಾಣ್ಯದನ್ರಿ ಅವ. ಏನು ಚಂದ ಏನು ನಿಷೇಧಾಗ ಬರೆಸ್ಯಾನೋ, ನಿಷೇಧಾಗ ಇದ್ದವನ್ ಕಡೆ ಬರೆಸ್ಯಾನೋ ಗೊತ್ತಿಲ್ಲ ನನಗೆ.
ಏನಂತ ಬರ್ಸ್ಯಾನ?
ಎಲ್ಲರೂ ಮನೆಯನ್ನು ಬಾಡಿಗೆ ಕೊಡುವುದಿದೆ ಅಂತ ಬರೆದ್ರೆ ಈ ಮಗ ಮಗಳನ್ನು ಬಾಡಿಗೆ ಕೊಡುವುದಿದೆ ಅಂತ ಬರ್ದಾನ. ಅದು ನನಗದ ವಿಚಿತ್ರ ಆತ. ಏನು ವಾರಕ್ಕೆ ಬಾಡಿಗೆ ಕೊಡ್ತಾನೋ, ತಿಂಗಳಿಗೆ ಕೊಡ್ತಾನೋ, ಏನು ತಾಸಿ ಕೊಡ್ತಾನೋ, ಹತ್ತು ನಿಮಿಷ ಕೊಡ್ ನಮ್ದೇನು ಎಂಟು ನಿಮಿಷ ಸಾಕು ರಗಡಾತ.
ಎಲ್ಲರೂ ಗಂಟು ಬೀಳ್ತಿರ್ಲಿ ಮುಂಜಾನೆ ನನಗ.
ಮುಂಜಾನೆ ಎಲ್ರಿ ಅದು ಆರು ಗಂಟೆ ಆತ.
ನಮ್ಮಪ್ಪ ಕರೆಕ್ಟಾಗಿ ಬರ್ದಾನ, ನಿಮಗ್ ಚಂದ ಕಂಡಿಲ್ಲ ಅದು.
ಹಾ, ಏನಂತ ಮಗಳನ್ನ ಬಾಡಿಗೆ ಕೊಡುವುದಿದೆ ಅಂತ.
ಮನೆಯನ್ನು ಬಾಡಿಗೆ ಕೊಡಲಾಗಿದೆ ಅದು.
ಮತ್ತು ಅದೇನು ನಡ್ಬೇಕಿನ ಅಕ್ಷರ ಉದ್ರ್ಯಾವನ್ರಿ, ಏನು ಸುಟ್ಟೋಗ್ಯಾವ ಅವು?
ನೀನ ತಪ್ಪೋದಿ
ಪುಣ್ಯಪ್ಪ ನಿಮ್ಮೂ ಸತಾವನ್ರಿ
ಸತಾಳಲ್ಲ ಯಾಕ?
ಹೇಳ್ದೆ. ಮತ್ತೆ ಮಗಳ ತಾಯಿಯನ್ನು ಲೀಸ್ಗೆ ಕೊಡುವುದಿದೆ ಅಂತ ಬರೆದ್ರೆ ವರ್ಷಗಟ್ಟಲೆ ಹಿಡಿಬೇಕಾಗಿತ್ತು.
ಏನ ಬಂಡಿ ಗೆಟ್ಟಾರದಿರ್ಲೇ,
ಬಂಡಿ ಗಟ್ಟಿವಂತ ಬದುಕಿವಿಲ್ಲ, ಪಾರ್ಸಲ್ ಅಂತ ಮೂಲಿಗೆ ಒತ್ತಿ ಬಿಡ್ತಾರ ನಮ್ಮನ್ನು.
ಇರ್ಲಿ ತಗೋ. ನಮ್ಮ ಅಪ್ಪಗೆ ಹೇಳಿ ನಾ ನಿನ್ನ ಮನಿ ಬಾಡಿಗೆ ಕೊಡಿಸ್ತೀನಿ.
ಕೊಡ್ತೀರ?
ಹ್ಮ್,
ಅದ ಬೇಕಾಗಿತ್ತು ನನಗೆ. ಇದು ಬೆಡ್ರೂಮ್ ಎಸ್ ಅದಾವ್ರಿ?
ಯಾವ್ದು? ನಮ್ಮ ಮನೆ ಬೆಡ್ರೂಮ ಇಲ್ಲ,
ಇಲ್ಲ ಮತ್ತೆ ಎಲ್ಲಿ ಮಕ್ಕೋಬೇಕು ನಾ?
ಹಾಲ್ನ್ಯಾಗ.
ಮಂದ್ಯಾಗ.
ಅಲ್ಲಿ ಹಿಂಡ್ಗಟ್ಲೆ ಮಂದಿ ಬರ್ತಾರ ಹಾಲ್ನ್ಯಾಗ. ಇರವ ನೀವೊಬ್ಬ ನಾಯಿ ಬಿದ್ದಂಗ ಬಿದ್ದಿರ್ತಿ
ಮತ್ತೆ ನೀವೆಲ್ಲಿ ಮಕ್ಕೊಂತೀರಿ?
ಅಂದ್ರ ನಾ ನಿನ್ನ ಹಾಲ್ನ್ಯಾಗ ಬಂದ್ಬಿಡ್ತೀನಿ ಅಂತಕೊಂಡೇನ?
ಮತ್ತೆ ಬೆಡ್ರೂಮ್ ಇಲ್ಲ ಅಂದ್ಮೇಲೆ ಮತ್ತೆ ಹಾಲ್ನಾಗ ಇಬ್ರು ಕೂಡ ಮಕ್ಕೋಬೇಕಲ್ಲ ಅದಕ್ಕೆ.
ಏಯ್, ನಮ್ಮನೆ ನಾ ಮಕ್ಕೋತೀನಿ.
ಮತ್ತು ನನ್ನ ಮನೆಯಲ್ಲಿ ಐತಿ ಮ್ಯಾಲ, ಮತ್ತೆ ಕೆಳಗಿಂದ ಕೊಡಲ್ಲನ್ರಿ?
ಮ್ಯಾಲ
ಬಾಡಿಗೆ ಬಾಡಿಗೆ ಮನೆ ರೀ.
ಮೊದಲ ಮ್ಯಾಲಿರು, ನಮ್ಮ ಅಪ್ಪನ ಕಡೆ ಹೌದು ಅನ್ಸ್ಕೋ, ಆಮೇಲೆ ಕೆಳಗ್ ಬರುವಂತೆ.
ಹ್ಞೂ, ನಿಮ್ಮಪ್ಪ ಮ್ಯಾಗ ಹೌದಂದ್ರೆ ಕೆಳಗೆ ಬರ್ಬೇಕು.
ಹೌದೌದು,
ನಾ ಕೆಳಗೆ ಹೌದು ಅನ್ಸ್ಕೊಂಡು ಮ್ಯಾಗ ಹೋದ್ನಿ ಅಂದ್ರೆ
ಹಂಗ ಪರ್ಮಿಷನ್ ಕೊಡಲ್ಲ ನಮ್ಮ ಅಪ್ಪ ಕೆಳಗ್ ಹೌದ್ ಅನ್ಸ್ಕೋಕ.
ಕಿಲಿ ಹಾಕ್ಬಿಟ್ಟನ ಕೆಳಗೆ ಮನಿ ರೀ.
ಏನ ನಾವ್ ಇರ್ತೇವಲ್ಲ, ಕೆಳಗ್ ಕೀಲಿ ಹಾಕ್ತಾನ, ಕೆಳಗ್ ಕೀಲಿ ಹಾಕ್ತಾನ ಹುಚ್ಚ ನನ್ನ ಮಗ.
ಮತ್ತೆ ಉತ್ತರನ ಮಗ ಅದನ್ರಿ ನಿಮ್ಮ ಅಪ್ಪ ಅಂತ ಹೇಳಕತ್ತೀನ.
ನೀನು ಹುಚ್ಚ ನನ್ನ ಮಗ.
ಮತ್ ನನಗನ್ರಿ ನೀ ಉತ್ತರನ ಮಗ ಅನ್ರಿ.
ಹಾ,
ಉತ್ತರನ ಮಗನ್ ಸಿಕ್ ಸಿಕ್ಕರಿಗಂದ್ರ
ಏನೀಗ
ಭಾಳ ಚಂದ ಅದ್ರಿ ನೀವು.
ನಾನು ನಿನ್ನ ಚಂದ ಕಂಡೆ,
ಹಿಂಗೆ ಮಾಡ್ಬೇಡ್ರಿ, ಇನ್ನೂ ಚಂದ ಕಾಣ್ತೀರಿ ಅಂತ.
ಹೆಂಗ್ ಮಾಡ್ಬೇಕು
ಆಗ ಹೆಂಗೆ ಮಾಡ್ಬೇಕು ಅನ್ಬೇಡ್ರಿ, ಇನ್ನೂ ಚಂದ ಕಾಣ್ತೀರಿ.
ಈಗ? ಏನ್ ನಿನ್ನ ಪ್ರಾಬ್ಲಮ್ ಏನು? ನಿನ್ ತಿಂಡಿ
ಸ್ತ್ರೀಲಿಂಗ ಸ್ತ್ರೀಲಿಂಗ.
ಸೊಂಡಿ ಕಿತ್ತು ಹೋಗದೇನ ಹೊರಗ.
ನಿಮ್ಗ ಇಲ್ಲಂಗ ಆಕತಿ.
ಏಯ್, ನನ್ಗ್ಯಾಕಲ್ಲ ನಿನ್ ಸೊಂಡಿ?
ಮತ್ತು ರಾತ್ರಿ ಇಬ್ರು ಒಂದ ಮನೆ ಮುಕ್ಕೋಬೇಕಲ್ಲ ಹಾಲ್ನ್ಯಾಗ.
ನಿನ್ನ ತಿಂಡಿ ಏನೀಗ?
ತಿಂಡಿ ಇದು ಉಪ್ಪಿಟ್ಟು ಒಂದು ಸಿರಾದ್ರೆ ನಡಿತೈತ್ರಿ.
ಆ ತಿಂಡಿ ಅಲ್ಲಪ್ಪ, ಕೆರ್ಕೋ ತಿಂಡಿ.
ಗಜಕರಣ ಆಗಿಲ್ಲ ನನಗೆ,
ನಮ್ಮ ಅಪ್ಪಗೆ ಹೇಳಿ ಮೈ ನುಗ್ಗರೆ ಒದಿಸ್ತೇನೆ ಮಗನ ನಿನ್ನ.
ಬೇಕಾದಂಗ್ರಿ. ನನಗೇನು ಹೊಸದ ಅನ್ನೋದು
ಏನು ಬರ್ಗೆಟ್ ಬಂದಿಲ್ಲ ನಾ ಮೂರಿ ನೀನು?
ಹಗಲೆಲ್ಲ ಬರಿಗಟ್ಟಿ ಅನ್ನಬೇಡ್ರಿ.
ಮಾತು ಬರೀ ಹೇಳ್ತೇನೆ ನಿನ್ನ ಅವನ.
ಮಾತು ಬರ್ಲಿ ಅಂತ ಹೇಳಂಗಿಲ್ರಿ, ನೆನಪು ಆಗ್ಬೇಕು ನನಗೆ, ಇಲ್ಲಕ್ಕೆ ನೆನಪಾಗಲ್ಲ. ನೀವು ಆರಾಮದ್ರಿ ಅಲ್ಲ?
ಆರಾಮದೀನಿ.
ಮುಂದೆ
ಮುಂದೆ ನಿಂದ ಹೇಳ ಏನೈತೆ?
ನಿಮ್ಮ ನೋಡಿದ ತಕ್ಷಣ ಲವ್ ಆತ್ರಿ ನನಗೆ.
ಈಗ ಒಬ್ಬ ಹೋಗ್ಯಾನ್ ಲವ್ ಮಾಡ್ಕೋತ, ನೀನು ನಾನು ಲವ್ ಮಾಡವ. ಒಂದ್ ಕೆಲ್ಸ ಮಾಡು, ನಾಳೆ ನಮ್ಮ ಮನಿಗ್ ಬಾ, ನಮ್ಮಪ್ಪ ಹೂ ಅಂದ್ರ ನಿನ್ ಮದುವೆ ಆಗ್ತ.
ಹಾ, ಇವನು ಇವ್ರ ಅಪ್ಪಂದ ಯಾಕೆ ತಂದು ನಡ್ಬರ್ಕಿಡ್ತಾಳಕಿ ಗೊತ್ತಾಗವಲ್ದು ನನಗೆ. ನಿಮ್ಮ ಅಪ್ಪ ಹ್ಞೂ ಅಂದ್ರೆ ಮದಿವಿ.
ನೋಡ್, ಊರಾಗ ಒಂದ್ ಇಪ್ಪತ್ತು ಹುಡುಗರು ಗಂಟು ಬಿದ್ದಾರ, ಇಪ್ಪತ್ತರಾಗ ಒಬ್ಬಂಗರ ನಮ್ಮಪ್ಪ ಹೂ ಅಂದ್ರ ಅವ್ನ್ ಮದ್ವೆ ಆಗಕ್ ನಾನು.
ಹ್ಞೂ ಅಂದ್ರೆ ಅನ್ನ ಇಪ್ಪತ್ತೊಂದನೇದವ.
ನೀ ಲೆಕ್ಕಿಲ್ಲ.
ಏನು ಚಾರ್ಜ್ ರೀ? ಮೊದ್ಲು ಹೇಳ್ಬೇಕಿಲ್ಲ.
ಏನತ್ತ
ಐದ್ನೂರು ರೂಪಾಯಿ ಓಸಿಯರ್ ಆಡ್ತಿದ್ ನಾನು ನಂಬರಿಗೆ.
ಓಸಿ ಬಾ ಬಾ,
ಇಪ್ಪತ್ತೊಂದು ರೀ. ಆಗಲೇ ಎರಡು ಓಪನ್ ಆಗೈತಿ, ಒಂದು ಕ್ಲೋಸ್ ಆಗೈತಿ. ಅದಕ್ಕೆ
ಬರೀ ಇದಕ್ಕ ಹಾಳಾಗ್ತೇನೆ ನೀನು.
ಹಾಳೆ ಎಲ್ಲಿ ಮಾಡ್ಯಾರ್ರಿ?
ಹಾ ಬಾ, ನಮ್ಮ ಅಪ್ಪನ ಕೇಳಿ ಹ್ಞೂ ಅಂದ್ರ ಹಾ ಆಗ್ತೀನಿ ಆಗ್ತೀನಿ.
ಈಗ ನಿಮ್ಮ ಅಪ್ಪ ಹ್ಞೂ ಅಂದ್ರ ಮದುವೆ ಆಕ್ಕರಿ, ನಿಮ್ಮ ಅಪ್ಪ ಹ್ಞೂ ಅಂದ್ರೆ ಮಕ್ಕಳು ಹಿಡಿತೀರಿ, ಹೌದಾ?
ಹೌದು. ಹಾ ಬೇಡ,
ನಿಮ್ಮಪ್ಪ ಮದುವೆ ಆಗ್ಬೇಡಂತಾನ, ಯಾರು ನೋಡಬೇಡಂತಾನ,
ಬಿಟ್ಟೆ ಬಿಟ್ಟೆ.
ಗಂಡಸ್ರಂದ್ರ ಒಟ್ಟ ಸೇರ್ಬೇಡಂತಾನ,
ಅದು ಮೊದ್ಲ ಬೇಡ ಆಗೈತ್ ನನಗ.
ಫಸ್ಟ್ ನೈಟ್ ಆಗ್ಲ ಆಗಿ ಮಕ್ಕಳಾಗ್ಲಿ ಅಂತಾನ.
ಏನ
ಏನಿಲ್ಲ ಬಿಡ್ರಿ, ನಿಮ್ಗೆ ತಿಳಿದಿಲ್ಲ ಇದು.
ಫಸ್ಟ್ ನೈಟ್ ಆಗಿಂದನ ಮಕ್ಕಳು ಆಗ್ತಾರ.
ಆಕವಿಲ್ರಿ.
ಹಾ
ಅದಕ್ಕೆ ಮೊದ್ಲು ಫಸ್ಟ್ ನೈಟ್ ಆಮೇಲೆ ಮಕ್ಕಳು. ಮದುವೆ ಬೇಡ ಅಂತಾನಲ್ಲ ನಿಮ್ಮಪ್ಪ.
ನಿಮ್ಮವ್ವ ಹೆಂಗ್ ಹಡ್ದಾಳ ನೀನ್?
ಕುಕ್ಕರ್ ಮುಂದೆ ಕುಂತ ಹೊಡ್ದಾಳ ಅಂತ ಕೇಳ್ಯಾರಿ ಯಾರು.
ಅಲ್ಲ ಹಂಗ ಹೊಡೆದಿಲ್ಲ ಬಾ ಕುಕ್ಕರ್ ಮುಂದ್ ಕುಂತ.
ಅದು ಒಂದು ಹೌದು, ನೆನಪಾಗಿಲ್ಲ ಹೇಳ್ಬೇಕು.
ಏನ ಈಗ ನೆನ್ಪ್ ಮಾಡ್ಕೊ, ನಾ ಅದಕ್ಕಾದ ನಿಮ್ಮಿಬ್ಬರು ನೆನ್ಪ್ ಮಾಡಕ.
ನಮ್ಮ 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 ಮಮ್ಮಿ ತುಂಬ ಗರ್ಭಿಣಿ, ಅರ್ಜೆಂಟ್ ಬಂದ್ಬಿಟ್ಟತೆ ಆಕಿಗೆ.
ಹಾ ಏನ?
ಅಡಿಗೆ ಮಾಡೋ ಮೂಡ್.
ಹಾ
ನಮ್ಮಪ್ಪಗ ಟಮಾಟೆ ಸಾರು ಅಂದ್ರೆ ಭಾಳ ಇಷ್ಟ.
ಹಾ
ನಮ್ಮವ್ವ ಒಂಬತ್ತು ತಿಂಗಳು ತೊಂಬತ್ತು ದಿವಸ ತೊಂಬತ್ತೆರಡು ಸೆಕೆಂಡ್ ಗರ್ಭಿಣಿ.
ಒಂಬತ್ತು ತಿಂಗಳು ತೊಂಬತ್ತು ದಿವಸ ಎಟ್ರಾಗರ ಹುಟ್ಟಿ ನೀನು?
ಹ್ಞೂ, ಅದ ಲೆಕ್ಕ ಕರಿವಲ್ರಿ ನನಗೆ. ತಾಯಿ ಕಾಳಿನಾಗ ಹದಿಮೂರು ತಿಂಗಳಂತ ಹಾಕ್ಯಾರ್ರಿ.
ಯಪ್ಪ, ನೀ ಹೇಳೋ ಲೆಕ್ಕ ಹನ್ನೊಂದು ತಿಂಗಳಾಯ್ತು ಈಗ.
ಹನ್ನೊಂದು ತಿಂಗಳ ಆತನ್ರಿ.
ಹ್ಮ್
ಎರಡು ತಿಂಗಳು ಯಾಕೆ ಎಕ್ಸ್ಟ್ರಾ ಹೇಳಿನೇನ್ರಿ ನಾ?
ಯಾಕ
ಹದಿನೈದು ತಿಂಗಳಿಗೆ ಹುಟ್ಟಿನಿ ಅಂತ ತಿಳ್ಕೊಲಿ ಅಂತೇಳಿ.
ಒಟ್ಟು ಹುಟ್ಟಿ?
ಒಟ್ಟು ಹುಟ್ಟಿನಿ ಹುಟ್ಟಿನಿ.
ಹಾ
ನಮ್ಮವ್ಗ ಸೊಸೆ ಅಂದ್ರೆ ಭಾಳ ಪ್ರೀತಿ.
ಹಾ
ನಾನು ಆ್ಯಕ್ಚುಲಿ ಐಶ್ವರ್ಯನ ಮದುವೆ ಆಗ್ಬೇಕಂತ ಮಾಡಿದ್ದೆ.
ನಿನ್ನ ಮುಸುಡಿಗೆ ಐಶ್ವರ್ಯ
ನಿಮ್ಮ ಅಪ್ಪನ ಸುದೀಪ, ದರ್ಶನ, ಗಣೇಶ್ ಎಲ್ಲರಿಗೂ ಮಿಕ್ಸ್ ಆಗಿ ಹುಟ್ಟ್ಯಾನ, ಮತ್ತು ನನಗೇನು ಕಡಿಮೆ ಆಗೈತೆ? ನಿಮ್ಮ ಅಪ್ಪನಕ್ಕಿಂತ ಮಾತು ಹೇಳಕತ್ತೀನಿ. ಯಾಕಂದ್ರೆ ನನ್ನ ನಾ ಹೊಗಳ್ಕೊಂಡು ಗೊತ್ತಿಲ್ಲ, ಮಂದಿ ಹೊಗಳ್ಬೇಕು ನನ್ನ. ನನಗೆ ನಾ ಅನ್ಕೊಂಡಿನ್ರಿ ಚಂದ ಅದೀನಿ ಅಂತ ಅನ್ಕೊಂಡಿನಿ, ಮಂದಿ ಗೊತ್ತು ಯಾಕೆ ಚಂದ ಅದೀನಿಲ್ರಿ. ಇಲ್ಲಂದ್ರೆ ಊರ್ಲ್ ಹಾಕೊಂಡು ಸಾಯ್ತಿದ್ದೆ. ನಮ್ಮ ಕೈಯಾಗ ಸಿಕ್ಕರೆ ಪಿಂಗಿ ಪಿರ್ರ ತಡನ ಇಲ್ರಿ.
ಗಿಚ್ಚಿ.
ಹ್ಞೂ, ಲವ್ ಮಾಡ್ರಿ.
ನೀನು ನೀನ್ ಲವ್ ಮಾಡ್ಬೇಕು.
I love you,
I hate you.
I love you. ಹ್ಞೂ ವೈ ನೀನ್ ನೀನ ವೈ, ನಾ ಹೊಯ್ಕೊಂತ ಹೋಕಿನಿ ಈ ದಾರಿ ಹಿಡ್ದಿಂಗ್.
ಅಲ್ಲ, ನೀ ಲವ್ ಅಂದ್ರ ಮದುವೆ ಆಗಾಕ ಬಂದ ಒಮ್ಮೆ.
ಮತ್ತೆ ಅವ ಎಲ್ಲಿ ಹತ್ತೊಂಬತ್ತಿಂದ ಇರ್ಬೇಕವ, ನೀವು ಅಂದ್ರಲ್ಲಿ ಇಪ್ಪತ್ತು ಹುಡುಗರು ಬೆನ್ನ ಹತ್ತಿ.
I love three.
Three ಹಾಕಿದ್ರು.
ಮತ್ತ ಇಬ್ರು ಆಗ್ಯಾರ ಅವ್ರು ಟೂ ಅಂದಿನಿ, ನೀ ಮೂರನೇ ತ್ರೀ ಅಂತೀನಿ.
ಈಗ ನಾನು ನಾ ಹೋಗಿದ್ ಮತ್ತೆ ಯಾವಾರ ಬಂದ್ಕೊಳ್ಳಿ ಫೋರ್ ಅಕ್ಕನ ನಾವ
ಇವ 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 ಇಲ್ಲ ಕುಂದ ನೋಡು ಫೋರ್.
ಅನ್ಬಾರ್ದಂಗ ಅಣ್ಣಕ್ಕನ ನನಗೆ ಹೇಳಿಕೊಟ್ಟ I want to marry you ಅಣ್ಣ ಅಂತೇಳಿ ಮದುವೆ.
ಯಾಕ ಯಾವ ಮದಿವಿ? ಆ ಅವ ಇಲ್ಲಪ್ಪ, ನಿಮ್ಮನ ಮಾಡ್ತಾನ ಅನ್ಪಾಡ. ಅವ ಭಾರಿ ಶಾಣೆ ಅದಾನ.
ಏ ಲವ್ ಮಾಡ್ತಿಲ್ಲ?
ಏ ಮಾಡಂಗಿಲ್ಲ. ಏನೀಗ
ಏ ಮೈಯನ್ ತಿಂಡಿ ನಿಂದು
ನನ್ನ ತಿಂಡಿ ಕೇಳ್ತೇನಲ್ಲೇ, ಇಲ್ಲಿ ನೋಡಿಲೆ.
ದೂರ ನಿಂದ್ರು.
ಯಾಕ
ನಿಮ್ಮ ಇದನ್ನ ಕಳಿಸಲ್ಲ ನನಗೆ ಬೋಳಿ ಮೈ ಗಂಡಸರ ಮೈ ಮ್ಯಾಗ ಬರೋದು.
ನಮ್ಮ ಬೋಳಿ ಅಂತ ಯಾಕ? ವಾ ತಾಯಿ,
ಆ ಬೆವ್ರು ಯಾಕೆ ಸೌಳು ಸೌಳು ಐತ್ರಿ ಅದು? ಸೌಳು ನೀರು ಕುಡಿದ್ರಿ ನೀವು ಹೌದು?
ಏನು ಸಾಕ್ ಮಾಡಿದ್ರಲ್ಲ ಇಬ್ಬರು ಸೇರಿ ನನ್ನ. ನನಗ ಆರಾಮಿಲ್ಲ, ದೌಡ್ ಬಿಡ್ಬೇಕು ಇವತ್ತ.
ಯಾರಂತಾರ ನಾಲ್ಕಕ್ಕೆ ಬಳಿಕ ಒದಿತೀನಿ ಅಂತ ಅವ್ರು ಅಂದಾರ ಕಮಿಟಿ ಅವರು.
ನಾ
ಯಾರು ಮಾತಂತ ಕೇಳ್ ನಾನು ನಿನ್ನ ಕೇಳ.
ನಂದ ಕೇಳಪ್ಪಿ, ನಾ ಮದ್ವೆ ಆಗ್ತೀನಿ, ನಡಿ ಹೋಗೋ.
ಹೌದಾ?
ಹಾ ಸಾಕು, ರಗಡ ಆಯ್ತು,
ಸಾಕ ರಗಡಾತ? ಕೆಳಗಿನ ಮೈನ ಬೇಕು ನನಗೆ, ಮ್ಯಾಗಿನ ಇರಾಗಿಲ್ಲ. ನಡೇ
ನಡಿ ಹೋಗೋಣ.
ಯಾವುದು ಅತ್ತೆ ಒಂದ ನನ್ನ ಭೂಮಿ ಬಚ್ಚ.